ನಮಸ್ಕಾರ, ನಾನು ನಿಮ್ಮ ಲತಾ. ಸಂಬಂಧ ಸಂಬಂಧ ಅಂದರೆ ಒಬ್ಬ ವ್ಯಕ್ತಿಗೆ ಇಲ್ಲಿ ಅನೇಕ ಸಂಬಂಧಗಳನ್ನು ನಾವಿಲ್ಲಿ ನೋಡಬಹುದು. ತಂದೆ ತಾಯಿಯ ಸಂಬಂಧ, ಅಕ್ಕ ತಂಗಿಯರ ಸಂಬಂಧ, ಅಣ್ಣ ತಮ್ಮಂದಿರ ಸಂಬಂಧ, ಸ್ನೇಹಿತರ ಸಂಬಂಧ, ಸಂಬಂಧಿಕರ ಸಂಬಂಧ. ಅದರಲ್ಲಿ ಇಂದು ನಾವು ತಾಯಿ ಮಗನ ಒಂದು ಸಣ್ಣ ಕಥೆಯ ಮೂಲಕ ಅವರ ಸಂಬಂಧವನ್ನು ತಿಳಿದುಕೊಳ್ಳೋಣ. ಒಬ್ಬ ತಾಯಿ ಮಗನನ್ನು ಎಲ್ಲ ಓದು ಮುಗಿದ ಮೇಲೆ ಕೆಲಸಕ್ಕೆ ಹೋಗುತ್ತಿರುತ್ತಾನೆ. ಆ ಮಗನಿಗೆ ಬೆಳಗ್ಗೆ ಎದ್ದು ತಿಂಡಿಯನ್ನು ಮಾಡುವುದು, ಬಟ್ಟೆ ತಯಾರು ಮಾಡುವುದು ಎಲ್ಲವನ್ನ ಮಾಡಿ ಕೆಲಸಕ್ಕೆ ಕಳಿಸುತ್ತಾಳೆ. ಸಾಯಂಕಾಲ ಆ ಮಗ ಬಂದ ಮೇಲೆ ಮಗನ ಜೊತೆ ಒಂದು ಪ್ರೀತಿಯನ್ನು, ಕೆಲವೊಂದು ಮಾತುಗಳನ್ನಾಡಿ ಸಮಯವನ್ನು ಕಳೆಯಲು ಪ್ರಯತ್ನಿಸುತ್ತಿರುತ್ತಾಳೆ. ಆದರೆ ಆ ಮಗ ತಾಯಿಯ ಜೊತೆ ಸಮಯವನ್ನು ಕಳೆಯಲು ಸಾಧ್ ತಯಾರಿರುವುದಿಲ್ಲ. ಯಾಕೆಂದರೆ ಆ ಒಂದು ಕೆಲಸದ ಒತ್ತಡ ಹಾಗೆ ಇರುತ್ತೆ ಅವನಿಗೆ. ಆದರೆ ಇಲ್ಲಿ ನಾನು ಏನು ಹೇಳ ಬಯಸುವುದು ಎಂದರೆ, ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನೋ ಎಂಬ ಮಾತು ತಾವೆಲ್ಲರೂ ಕೇಳಿರ್ತೀರ. ತಾಯಿ ಇರುವಾಗಲೇ ಅವಳ ಪ್ರೀತಿಯನ್ನು ನಾವು ಸ್ವಾದಿಸುತ್ತಾ ನಮ್ಮ ಒಂದು ಪ್ರೀತಿಯನ್ನು ಅವಳಿಗೆ ಹಂಚುತ್ತಾ ಇರೋಣ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ನಮಗೆ ನಮಗೆ ಕೆಲವು ಸಮಯದಲ್ಲಿ ನೋವಾದಾಗ ತಾಯಿಯ ಜೊತೆ ಹೇಳ್ಕೋಬೇಕು, ಅವಳ ಜೊತೆ ಸಮಯವನ್ನು ಕಳೀಬೇಕು ಅಂತ ಅಂದ್ಕೊಂಡಾಗ ಕೆಲವು ಜನ ತಾಯಿಯನ್ನು ಆಗ ಕಳ್ಕೊಂಡಿರ್ತಾರೆ. ಆ ಒಂದು ನೋವು ಕಳ್ ನೋವು ಇದ್ದಾಗ ತಾಯಿಯನ್ನು ಕಳ್ಕೊಂಡ ಮೇಲೆ ಅನುಭವಿಸೋದಕ್ಕಿಂತ ತಾಯಿ ಇರುವಾಗಲೇ ಅವಳ ಪ್ರೀತಿಯನ್ನು ಸ್ವಾದಿಸುತ್ತಾ ನಮ್ಮ ಒಂದು ಪ್ರೀತಿಯನ್ನು, ಸಮಯವನ್ನು ಅವಳ ಜೊತೆ ಕಳೆಯೋಣ ಅಂತ ಹೇಳ್ತಾ, ಪ್ರತಿಯೊಬ್ಬರೂ ಕೂಡ ತಾಯಿಯನ್ನು ಗೌರವಿಸಿ ತಾಯಿಯ ಜೊತೆ ಆತ್ಮೀಯತೆಯಿಂದ ಇರಿ. ಅವಳ ಪ್ರೀತಿಯನ್ನು ತಾವು ತಗೊಂಡು ತಮ್ಮ ಒಂದು ಪ್ರೀತಿಯನ್ನು, ತಮ್ಮ ಒಂದು ಸಮಯವನ್ನು ತಾಯಿಯ ಜೊತೆ ಕಳೆಯಿರಿ ಅಂತ ಹೇಳುತ್ತಾ, ಏಕೆಂದರೆ ತಾಯಿ ಕಳ್ಕೊಂಡ್ಮೇಲೆ ಮತ್ತೆ ಯಾರಿಗೂ ಯಾವತ್ತಿಗೂ ಸಿಗುವುದಿಲ್ಲ. ತಾಯಿಯ ಸಂಬಂಧ ಯಾರಿಂದನೂ ತುಂಬಿಸಲು ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇರುವ ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳಿ ಇರುವಾಗಲೇ. ಹೋದ ಮೇಲೆ ನಾವು ಏನು ಎಷ್ಟು ಅವಳನ್ನು ನೋಡಬೇಕು ಅಂದ್ಕೊಂಡ್ರೂ ಸಿಗಲ್ಲ, ಏನು ಪ್ರೀತಿಯನ್ನು ಹಂಚ್ಕೊಳ್ಬೇಕು ಅಂದ್ರೂ ಸಿಗಲ್ಲ, ನಮ್ಮ ನೋವನ್ನು ಹಂಚ್ಕೊಳ್ಳೋಕ್ಕೂ ಸಿಗಲ್ಲ. ಹಾಗಾಗಿ ಎಲ್ರಿಗೂ ತಾಯಿಯ ಸಂಬಂಧವನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.